ನಾವು ಬಹಳ ವರ್ಷದಿಂದ ಪ್ರೇಮಿಗಳ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಮೆರವಣಿಗೆಯನ್ನು ಮಾಡ್ತೀವಿ, ಅದ್ಭುತವಾಗಿ ಪೂಜೆ ಮಾಡ್ತೀವಿ, ತಾಲಿ ಕಟ್ತೀವಿ. ಇದರಲ್ಲಿ ಪ್ರೇಮ ಅನ್ನೋದು ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳಿಗೂ ಪ್ರೇಮ, ಪಕ್ಷಿಗಳಿಗೂ ಪ್ರೇಮ. ಅವರದೇ ಆದಂಥ ಪ್ರೇಮದಲ್ಲಿ ಅವು ತಲ್ಲೀನರಾಗ್ತವೆ. ಅದರಲ್ಲಿ ಬಹಳ ಅದ್ಭುತವಾದಂಥದ್ದು ನಾವು ಕತ್ತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕತ್ತೆ ಬಹಳ ಪವಿತ್ರವಾದದ್ದು. ಪುರಾಣದಲ್ಲಿ ಶಿವನೇ ಕತ್ತೆ ಕಾಲು ಕಟ್ಟ ಅಂತ ಹೇಳಿ ಪುರಾಣ ಇದೆ. ಇದು ಏನೋ ಒಂದು ರೀತಿ ನೋವಾಗ್ತಾ ಇದೆ. ಮದುವೆ ಆಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಮದುವೆ ಆಗೋದು, ಕೊಲೆ ಮಾಡೋದು, ಮದುವೆ ಆಗೋದು, ಓಡೋಡೋದು ಎಲ್ಲ ಇದೆ. ಅವಾಗಬಾರ್ದು. ಪ್ರೇಮಿಗಳು ಪ್ರೀತಿಸಿದ ಮೇಲೆ ಗಂಡ ಮತ್ತು ಹೆಂಡತಿ, ಅದು ಪ್ರೀತಿಯ ಸಂಕೇತ. ನೀವು ಪ್ರೀತಿಯಾಗಿ ಮದುವೆ ಆಗಬೇಕು. ನಿಮ್ಮನ್ನ ಸಾಕ್ದವರು, ಪಡೆದವರು ಮರ್ಯಾದೆ ಹತ್ಯೆ ಅಂತ ಹೇಳಿ ಯಾರನ್ನಾದರೂ ಕೊಲ್ಲೋದಾಗ್ಲಿ ಮಾಡೋದಾಗ್ಲಿ ಮಾಡಬಾರ್ದು.